ನಮಸ್ತೆ ಸ್ನೇಹಿತರೆ, ಇಂದು ಸ್ಯಾಂಡಲ್ವುಡ್ ಕಿಂಗ್, centurystar, karunadachakravarthy, ನಮ್ಮ ನಿಮ್ಮ ನೆಚ್ಚಿನ ಹ್ಯಾಟ್ರಿಕ್ shivaraj Kumar ಅವರ ಹುಟ್ಟುಹಬ್ಬ. happybirthdaysivanna. ಅವರಿದ್ದ ಕಡೆ ಎನರ್ಜಿಗೆ ಏನು ಕೊರತೆ ಇಲ್ಲ, ಅವರು ಒಂದು ಎನರ್ಜಿ ಬೂಸ್ಟರ್ ಇದ್ದ ಹಾಗೆ. ಅವರ ಮೊದಲ ಚಿತ್ರ ಆನಂದಲ್ಲಿ ಏನು ಎನರ್ಜಿ ಇತ್ತೋ, ಇತ್ತೀಚೆಗೆ ಬಿಡುಗಡೆಯಾದ ಬೈರಾಗಿಲೂ ಅದೇ ಎನರ್ಜಿ ಇದೆ. ಶಿವಣ್ಣನಿಗೆ ಶಿವಣ್ಣನ ತಾಟಿ. Hats off shivanna. ದೇವರು ಅವರಿಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಇನ್ನೂ ಹಲವು ಚಿತ್ರಗಳು ಮಾಡಲಿ ಎಂದು ಆಶಿಸುತ್ತಾ ಅವರ 125ನೇ ಚಿತ್ರ ವೇದಾಗೆ ಆಲ್ the best. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಶಿವಣ್ಣ.